ಏ ಮುದ್ದ.
Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಟ್ಯೂಸ್ಡೇ ಮಾಡ್ತಾರೆ ಅಂತ ವ್ಲಾಗ್. ನಮ್ಮೂರಲ್ಲಿ ಮಾರಿ ಹಬ್ಬ ಇತ್ತು, ಹಾಗಾಗಿ ತೊಂಬಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಪೂಜೆಗೆ. ಸೊ ಇದು ನಾನು ನೈಟ್ ಮಾಡ್ತಾರ ಅಂತ ವ್ಲಾಗ್. ಸೊ ಮಾರ್ನಿಂಗಿಂತ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಪೂಜೆಗೆ ಕಾವ್ಯ ಮತ್ತು ತೇಜ ಮತ್ತು ನಮ್ಮ ಮನೆ ಹತ್ರ ಇರೋವಂತಹ ಖುಷಿ ಹೋಗ್ತಾ ಇದ್ದಾರೆ. ನಾನು ಪಾಪು ಹೋಗ್ತಾ ಇಲ್ಲ, ಯಾಕಂದರೆ ಸಖತ್ ರಶ್ ಇರುತ್ತೆ, ಹಾಗಾಗಿ ಹೋಗೋಕ್ಕಾಗೋದಿಲ್ಲ ಪಾಪುನ ಕರ್ಕೊಂಡು. ಹಾಗಾಗಿ ನಾವು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಮಾರ್ನಿಂಗ್ ಪಾಪುನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅವರು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದರು, ಬಟ್ ಆ ವ್ಲಾಗ್ನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಇದು ನಾಳೆ ಮಾಡ್ತಾರಂಥ ವ್ಲಾಗ್. ಪಾಪು ನಾನು ಹೋಗಿದ್ವಿ ದೇವಸ್ಥಾನಕ್ಕೆ, ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ಊರಲ್ಲಿ ಯಾವ ಯಾವ ಮನೆ ಇದೆ ಅವರೆಲ್ಲರೂ ಕೂಡ ಅಕ್ಕಿನ ಕೊಡಬೇಕಾಗುತ್ತೆ ಮಾರಿ ಹಬ್ಬ ಆದ ನಾಳೆಗೆ. ಸೊ ಪ್ರತಿಯೊಬ್ಬರು ಕೂಡ ಅಕ್ಕಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಬೆಲ್ಲದನ್ನ ಮಾಡಿ ಪ್ರಸಾದ ಥರ ಹಂಚ್ತಾರೆ. ಸೊ ನಾವು ಕೂಡ ಅಕ್ಕಿನ ಕೊಟ್ಬಿಟ್ಟು ಬಂದ್ವಿ. ಅದಾದಮೇಲೆ ಚಿಕನ್ ತೊಗೊಬರೋಣ ಅಂತ ನಾನು, ತೇಜ ಮತ್ತು ನಮ್ಮನೆ ಅಂದರೆ ಖುಷಿ ಇದ್ದಾಳಲ್ಲ ಅವಳನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಚರಿಗೆ ಅವಳಂದರೆ ಫೇವ್ರೇಟ್, ಅದಕ್ಕೆ ಅವಳನ್ನು ಕರ್ಕೋಬೇಕು ಅಂತ ಹೇಳ್ತಾನೆ ಚರಿ, ಹಾಗಾಗಿ ಜೊತೇಲಿ ಕರ್ಕೊಂಡು ಹೋಗಿದ್ವಿ. ಇವಾಗ ಚಿಕನ್ನ ತೊಗೋತಾ ಇದ್ದೀವಿ. ಅಲ್ಲಿ ಕೋಳಿಗಳಿತ್ತು, ಆ ಕೋಳಿಗಳನ್ನೆಲ್ಲ ನೋಡಿಬಿಟ್ಟು ಚರಿ ಕೊಕ್ಕೋ ಕೊಕ್ಕೋ ಅಂತ ಕರೀತಾ ಇದ್ದ. ಅದಾದಮೇಲೆ ಅಲ್ಲಿಂದ ಬಂದ್ವಿ. ತೇಜ ಇಲ್ಲಿ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ಸ್ವಲ್ಪ ಅವಳಿಗೆ ಕೆಮ್ಮಾಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ಅವಳು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾಳೆ. <laughs> ಸೊ ನಾನು ಫನ್ನಿ ಫನ್ನಿಯಾಗಿ ರೇಗಿಸ್ಕೊಂಡು ಹಾಗೇ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಇಲ್ಲಿ ನಾನು ಮಾತಾಡಿದ್ದೀನಿ ಕೆಲವೊಂದು, ಬಟ್ ರೆಕಾರ್ಡ್ ಆಗಿಲ್ಲ, ಹಾಗಾಗಿ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ಅವಳಿಲ್ಲಿ ಪನ್ನೀರ್ ಮಾಡ್ತಾಯಿದ್ದಾಳೆ, ಪನ್ನೀರ್ ಮಸಾಲ ಮಾಡ್ತಾಯಿದ್ದಾಳೆ. ಹಾಗೆ ನಾನು ಚರಿಗೆ chicken soup ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೋನ್ಲೆಸ್ ತೊಗೊಂಡಿದ್ದೀನಿ ಪೀಸ್ನ, ನಾನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಒಂದು ನಾಲ್ಕರಿಂದ ಐದು ಸಲ ನಾನು ವಾಶ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಮಗುಗೆ ಕೊಡ್ತಾ ಇರೋದಲ್ವ, ಅದಕ್ಕೋಸ್ಕರ. ಸೊ ವಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ಎಷ್ಟು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಹಾಗೆ ಜೀರಿಗೆ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಒಂದು ಲವಂಗನ ಹಾಕೋತಾ ಇದ್ದೀನಿ.
ನೀವೇನಾದರೂ ಫಸ್ಟ್ ಟೈಮ್ ಮಗುಗೆ ಚಿಕನ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಸೂಪ್ನ ಟ್ರೈ ಮಾಡ್ಬೋದು ಸ್ಟಾರ್ಟಿಂಗ್. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕೋತಾ ಇದ್ದೇನೆ. ಸೊ ಯಾರಾದರೂ ಮಗುಗೆ ಚಿಕನ್ ಕೊಡಬೇಕು ಅಂತ ಅಂದ್ಕೊಂಡಿರೋ ಫಸ್ಟು ಸೂಪಿಂದ ಟ್ರೈ ಮಾಡಬೇಕಾಗತ್ತೆ. ಮಗುಗೆ ಡೈಜೆಷನ್ ಆಗುತ್ತಾ ಏನು ಅಂತ ತಿಳ್ಕೊಂಡು ಅದಾದಮೇಲೆ ನಾವು ಪೀಸ್ನ ಕೊಡ್ಬೋದು. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ನಾವು ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ರೆ ಅದು ಒಂದು ಅರ್ಧ ಗ್ಲಾಸಷ್ಟು ನೀರಾಗೋಷ್ಟು ಬಾಯ್ಲ್ ಮಾಡ್ಕೋಬೇಕು ಚೆನ್ನಾಗಿ. ಚಿಕನ್ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಇಲ್ಲಿ ಮೇಲ್ಗಡೆ ಬರ್ತಾ ಇದೆಯಲ್ಲ ಅದೆಲ್ಲನೂ ಕೂಡ ತೆಗೆದ್ಬಿಡಬೇಕು. ಇದೆಲ್ಲ ಜಿಡ್ಡಿನ ಅಂಶ ಇರುತ್ತೆ ಚಿಕನ್ನಲ್ಲಿ, ಅದು ಬರ್ತಾ ಇರೋದು. ಸೊ ಅದನ್ನೆಲ್ಲ ತೆಗೆದು ನಾನು ಇಲ್ಲಿ ಅದ್ರದ್ದು ನೀರನ್ನ ಇಲ್ಲಿ ನಾನು ಎತ್ತಿಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಪೀಸ್ ಬೆಂದಿರುತ್ತಲ್ಲ ಅದನ್ನು ನಾವು ಚಿಕ್ಕ ಚಿಕ್ಕ ಪೀಸಾಗಿ ಅದನ್ನು ಹಾಗೇ ಕಟ್ ಮಾಡಿ ಕಟ್ ಮಾಡಿ ಹಾಕಬೇಕಾಗುತ್ತೆ. ಮಗು ಯಾವ ಥರ ಪೀಸ್ ನುಂಗುತ್ತೆ ಅಂತಂದರೆ ಗೊತ್ತಾಗುತ್ತಲ್ವ ನಮಗೆ, ಮಗು ಯಾವ ಥರ ಊಟ ಮಾಡುತ್ತೆ, ಎಷ್ಟು ದಪ್ಪದಾಗಿ ಕೊಟ್ಟರೆ ನುಂಗುತ್ತೆ ಅಥವಾ ಅಲ್ಲಿ ಬಂದಿದ್ರೆ ಅಗಿಯುತ್ತೆ ಅಂತ ಗೊತ್ತಾಗುತ್ತಲ್ವ. ಸೊ ಅಷ್ಟು ದಪ್ಪದಾಗಿ ಪೀಸ್ನ ಕಟ್ ಮಾಡಬೇಕಾಗತ್ತೆ. ಸೊ ನಾನು ಸ್ವಲ್ಪ ಸ್ಮಾಲ್ ಸ್ಮಾಲಾಗೆ ಕಟ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಇದನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಅವರೇ ಕುಡಿತಾರೆ ಅಂತ ಹೇಳಿದ್ರೆ ಇದನ್ನು ಒಂದು ಚಿಕ್ಕ ಗ್ಲಾಸ್ಗೆ ಹಾಕ್ಕೊಂಡು ಕೊಟ್ಟರೆ ಅವರು ಕುಡಿತಾರೆ. ಅಥವಾ ಅವ್ರಿಗಿನ್ನೂ ಕುಡಿಯೋದಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವೇ ಸ್ಪೂನಲ್ಲಿ ಕುಡಿಸ್ಬೋದು. ಚರಿಗೆ ಸೂಪ್ ಕುಡಿಸಿದ್ವಿ, ಅವನು ಇಷ್ಟಪಟ್ಟು ಕುಡ್ದ. ಅಷ್ಟೊಂದೇನು ಪೀಸ್ ತಿನ್ನಲ್ಲ, ಸ್ವಲ್ಪ ತಿಂದ. ಅದಾದಮೇಲೆ ನಾವು ಚಿಕನ್ ಚಾಪ್ಸ್ ಮಾಡ್ಕೊಂಡಿದ್ವಿ, ಅದೇನು ಕ್ಯಾಪ್ಚರ್ ಮಾಡಲಿಲ್ಲ ನಾನು ಊಟ ಮಾಡೋದು. ಚಾಪ್ಸ್ ಎಲ್ಲ ಆಲ್ರೆಡಿ ತೋರಿಸಿದ್ದೀನಿ. ಅದಾದಮೇಲೆ ಈವ್ನಿಂಗ್ ಟೀ ಕುಡಿದ್ವಿ. ಆಮೇಲೆ ಒಂದು ಎಂಟು ಗಂಟೆ ಹಂಗೆ ಒಂದು ನಮ್ಮ ರಿಲೇಷನ್ ಅವ್ರದ್ದು ಮದುವೆ ಇತ್ತು, ಹೋಗಿದ್ವಿ. ನನಗಂತೂ ಫುಲ್ ಶಾಕ್ ಆಯಿತು. ಯಾಕಂತ ಹೇಳಿದ್ರೆ ಒಳಗಡೆ ಹೋದ ತಕ್ಷಣ ಒಬ್ಬರು ಹಾಡು ಹೇಳ್ತಾಯಿದ್ರು, ಯಾರಂತ ನೋಡಿದ್ರೆ ಅದು ರಾಜೇಶ್ ಕೃಷ್ಣನ್ ಸರು. ಸೊ ನನಗಂತೂ ಫುಲ್ ಖುಷಿ ಆಯಿತು. ನಾನು ನೋಡಿರಲಿಲ್ಲ ಅವರು ಅಂತ ನನಗೆ ತೇಜ ತೋರಿಸಿದ್ಲು. ಸೊ ನನಗಂತೂ ಎಷ್ಟು ಶಾಕ್ ಆಯಿತು ಅಂದರೆ ಫುಲ್ ಅಲ್ಲಿ ಬಂದಿರೋರೆಲ್ಲ ಕೂಡ ಸೆಲ್ಫಿ ತೊಗೋತಾಯಿದ್ರು. ನನಗಂತೂ ಫುಲ್ ಖುಷಿ ಆಯಿತು. ಫೇವ್ರೆಟ್ ಸಿಂಗರ್ ಅಂತಲೇ ಹೇಳ್ಬೋದು ಸೋನು ನಿಗಮ್ ಮತ್ತು ಇವರು ನನ್ನ ಫೇವ್ರೆಟ್ ಸಿಂಗರ್. ಸೊ ಇವ್ರ ವಾಯ್ಸ್ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ. ಸೊ ನಾನು ಕೂಡ ಫೋಟೋ ತೊಗೊಂಡೆ, ಫೋಟೋನ ಹಾಕ್ತೀನಿ. ಸೊ ನನಗಂತೂ ಫುಲ್ ಖುಷಿ ಆಯಿತು. ಅದಾದಮೇಲೆ ಅಂದರೆ ನಾವು ಮದುವೆ ಹೋದ ತಕ್ಷಣ ಸ್ವಲ್ಪ ಕೂತ್ಕೊಂಡು ಅವನ ಅವ್ರ ಸಾಂಗ್ಸ್ನ ಕೇಳಿದ್ವಿ. ಅದಾದಮೇಲೆ ಊಟಕ್ಕೆ ಹೋಗಿದ್ದು. ಅದಾದಮೇಲೆ ಊಟ ಮುಗಿಸ್ಕೊಂಡು ಮತ್ತೆ ಹೋಗಿ ಕೂತ್ಕೊಂಡು ಅವ್ರ ಸಾಂಗ್ಸ್ನ ಕೇಳಿಕೊಂಡು ಅದಾದಮೇಲೆ ಸೆಲ್ಫಿ ತೊಗೊಂಡಿದ್ದು. ತುಂಬ ಜನ ಬಂದು ಬಂದು ಸೆಲ್ಫಿ ತೊಗೋತಾಯಿದ್ರು. ದೊಡ್ಡೋರಿಗಿಂತ ಚಿಕ್ಕ ಮಕ್ಕಳೇ ಜಾಸ್ತಿ ಬಂದು ಸೆಲ್ಫಿನ ತೊಗೋತಾ ಇದ್ದಿದ್ದು. ಸೊ ಸರಿಗಮಪ ಎಲ್ಲ ನೋಡ್ತಿರ್ತಾರಲ್ವ ಚಿಕ್ಕ ಮಕ್ಕಳು, ಹಾಗಾಗಿ ಅವ್ರು ಗೊತ್ತಿರುತ್ತಲ್ವ ಮಕ್ಕಳಿಗೆ, ಹಾಗಾಗಿ ಬಂದು ಸೆಲ್ಫಿನ ತೊಗೋತಾಯಿದ್ರು. ಮದುವೆನೂ ಕೂಡ ತುಂಬಾ ಗ್ರ್ಯಾಂಡಾಗಿ ಮಾಡಿದರು. ಸೊ ನಮ್ಮದು ಎಲ್ಲ ಊಟ ಎಲ್ಲ ಆಯಿತು. ಸುಮ್ಮನೆ ಸಾಂಗ್ ಕೇಳ್ಕೊಂಡು ಹಾಗೆ ಕೂತ್ಕೊಬಿಟ್ಟಿದ್ವಿ ಸ್ವಲ್ಪ ಹೊತ್ತು.
Thank you. ಹೇಳಿದ ಮಾತಿದು.
ನೆಕ್ಸ್ಟ್ ಡೇ ಮಾರ್ನಿಂಗು ಕೂಡ ನಾವು ಮದುವೆನ ಅಟೆಂಡ್ ಮಾಡಿದ್ವಿ. ಸೊ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ನಾವು ಹೋಗೋಷ್ಟು, ಆಲ್ರೆಡಿ ತಾಲಿ ಕಟ್ಬಿಟ್ಟಿದ್ರು. ಸಖತ್ ಗ್ರ್ಯಾಂಡಾಗಿ ಮಾಡಿದರು. ಯಕ್ಷಗಾನ ಎಲ್ಲ ಇತ್ತು, ಅದು ಫೋಟೋಶೂಟ್ ಮಾಡಿಸ್ತಾ ಇರ್ತಾರಲ್ಲ, ಸೊ ಹಾಗಾಗಿ ಯಕ್ಷಗಾನ ಅವ್ರು ಎಲ್ಲರನ್ನೂ ಕರೆಸಿದ್ರು. ಸೊ ಡೆಕೋರೇಷನ್ ಅಂತೂ ಸಖತ್ತಾಗಿ ಮಾಡಿದರು. ಗೌರಿ ಪೂಜೆಗೂ ಅಷ್ಟೇ, ಅಲ್ಲೇ ಲಾನಲ್ಲಿ ಗೌರಿ ಪೂಜೆಗೂ ಕೂಡ ಸಪ್ರೇಟಾಗಿ ಡೆಕೋರೇಷನ್ ಮಾಡಿಸಿದ್ರು. ತುಂಬಾ ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು ಡೆಕೋರೇಷನ್ ಎಲ್ಲನೂ ಕೂಡ. ಈ ಚೌಟ್ರಿ ದೊಡ್ಡದಾಗಿರೋದ್ರಿಂದ ಡೆಕೋರೇಷನ್ ಮಾಡಿಸ್ಲೇಬೇಕು, ಇಲ್ಲಂತಂದರೆ ಚೆನ್ನಾಗಿ ಕಾಣಿಸಲ್ಲ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಗೌರಿ ಪೂಜೆಗೆ ಗೌರಿನ ಇಟ್ಟು ಡೆಕೋರೇಷನ್ ಮಾಡಿಸಿ ಮಾಡಿದ್ದಾರೆ. ಸೊ ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ಅಂದರೆ ಒಳಗಡೆ ಇದ್ದಾರೆ ಜನ, ಹೊರಗಡೆ ಯಾರೂ ಇರಲಿಲ್ಲ. ಸೊ ತಾಲಿ ಕಟ್ಬಿಟ್ಟಿದ್ರು, ಹಾಲು ಬಿಡ್ತಾಯಿದ್ರು ಕೈಗೆ. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲ, ನಿಂತಿದ್ದಾರೆ ನೋಡಿ, ಬಾರೆಗೆ ಇರ್ಬೇಕು.
ನೀವು ಇವಾಗ ಬರ್ತಾರದಾ?
ನಾನು
ಏ ಮುದ್ದ, ಏಯ್ ಸರಿ ಸರಿ.
ಸರಿ, ನಾವು ಊಟ ಕೂತ್ಕೊಂಡಾಗ ನನಗೂ ಸಪ್ರೇಟ್ ಚೇರಲ್ಲಿ ಕೂರ್ಸ್ಕೊಂಡ್ಬಿಟ್ಟು ಕೂತ್ಕೊಂಡಿದ್ದ. ಆಮೇಲೆ ಒಬ್ರು ಆಂಟಿ ಬಂದರು. ಆಮೇಲೆ ಇವನು ಎತ್ ಎತ್ಕೊಂಡೆ ನಾನು. ಆಮೇಲೆ ನನ್ನ ಚೇರಲ್ಲಿ ಕೂತ್ಕೊಂಡಿದ್ರಲ್ಲ ಅಂದ್ಬಿಟ್ಟು ಇವ್ನು ಫುಲ್ ಗುರಾಯಿಸ್ತಾ ಇದ್ದ ಆಂಟಿನ. ಆಂಟಿ ರೇಗಿಸ್ತಾ ಇದ್ರು, ಯಾಕಪ್ಪ ನಿನ್ನ ಚೇರಲ್ಲಿ ಕೂತ್ಕೊಂಡಿದ್ದೀನ ಅಂತ. ಸೊ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಊಟ ಎಲ್ಲ ಮುಗೀತು. ಆ ಐಸ್ ಕ್ರೀಮ್ ನನಗೂ ಬೇಕು ಅಂದ್ಬಿಟ್ಟು ಒಂದು ಕಪ್ ಐಸ್ ಕ್ರೀಮ್ ಇಸ್ಕೊಂಡು ಸ್ವಲ್ಪ ತಿಂದಾಮೇಲೆ ಚಾಲ್ಬಿಟ್ಟ. ಅದಾದಮೇಲೆ ಮನೆಗೆ ಬಂದ್ವಿ. ರೂಮ್ ಫುಲ್ ಒಂದು ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಎಲ್ಲ ಆಟ ಸಾಮಾನೆಲ್ಲ ಎಲ್ಲೆಲ್ಲಂದ್ರಲ್ಲಿ ಎಸಿತಾ ಇದ್ದ. ಹಾಗೆಯೇ ಕೆಲವೊಂದು ಸಿರಪ್ಗಳು ಹಾಗೇ ಇಟ್ಟಿದ್ದೆ, ಖಾಲಿಯಾಗಿರೋದು, ಅದೆಲ್ಲನೂ ಕೂಡ ಎಸಿಬೇಕಾಗಿತ್ತು. ಬೇಕಾಗಿರೋದು ಇಟ್ಕೊಂಡು ಬೇಡದೇ ಇರೋದೆಲ್ಲನೂ ಎಸ್ಬಿಡೋಣ ಅಂತ ಅಂದ್ಕೊಂಡೆ.
ಸೊ ಸ್ವಲ್ಪ ಈ ಒಂದು ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಇಡಬೇಕಿತ್ತು, ಎಲ್ಲ ಮಾಡಿ ಇಟ್ಬಿಟ್ಟು ಇವಾಗ ಟೀ ಕುಟ್ಕೊಂಡು ಸಂಜೆ ಕಾಲು ಸೂಪ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಾಳುಗಳನ್ನ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡು ಕಾಲು ಮುಳುಗುವಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಒಂದು ಎಂಟು ವಿಷಲ್ನ ಕೊಡ್ಸ್ಕೋಬೇಕು. ಅದಾದಮೇಲೆ ಒಂದು ಬಾಣಲೆಗೆ ಎಣ್ಣೆ, ಈರುಳ್ಳಿ ಮತ್ತು ಮೆಣಸು, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸೆಪ್ರೇಟ್.
ಸೊ ಮೆಣಸು ಹಾಕಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕು, ಇಲ್ಲ ತುಂಬ ಖಾರ ಆಗಿಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡಿ ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ನುಣ್ಣಗೆ. ಅದಾದಮೇಲೆ ಇಲ್ಲಿ ನಾನು ಎಂಟು ವಿಷಲ್ ಕುಡ್ಸ್ಕೊಂಡಿದ್ನಲ್ಲ, ಕಾಳುಗಳು ಬೆಂದಿದೆ. ಇದಾದಮೇಲೆ ನಾನು ನೆಕ್ಸ್ಟ್ ಇವಾಗ ಗ್ರೈಂಡ್ ಮಾಡ್ಕೊಂಡಿರೋ ಅಂತಹ ಮಸಾಲೆನ ಇದರೊಳಗಡೆಗೆ ಹಾಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಸೂಪ್ ಅಂತೂ, ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಸಾಲ್ಟನ್ನ ಹಾಕೋತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅದಾದಮೇಲೆ ಇದನ್ನು ನಾನು ಇಲ್ಲಾಂದರೂ ಒಂದು ಮೂರು ನಾಲ್ಕು ವಿಷಲ್ನ ಕೊಡ್ಸ್ಕೊಂಡಿದ್ದೀನಿ. ಮಸಾಲೆ ಹಾಕಿದ ಮೇಲೂ ಕೂಡ ವಿಷಲ್ನ ಕೊಡ್ಸ್ಕೋಬೇಕಾಗತ್ತೆ, ಒಂದು ಮೂರರಿಂದ ನಾಲ್ಕು ಕೊಟ್ಟರೆ ಸಾಕಾಗುತ್ತೆ. ಸೊ ಇವಾಗ ಕಾಲು ಸೂಪ್ ರೆಡಿಯಾಗಿದೆ. ಕಾಲು ಸೂಪ್ ಅಂತೂ ಸಖತ್ತಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ಹಳೆಯ ಚಾನಲ್ ಡಿಲೀಟ್ ಆಗಿದೆ, ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.